kalaburgiಯಲ್ಲಿ ತೊಗರಿ ಪಾರ್ಕ ಸ್ಥಾಪಿಸಬೇಕು ಎಂದು ಕಲ್ಯಾಣ ನಾಡು ವಿಕಾಸ ವೇದಿಕೆ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷ ಮುತ್ತಣ್ಣ ನಾಡಿಗೇರ್ ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, kalaburgiಯಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ kalaburgi ಅಭಿವೃದ್ಧಿ ಮಂಡಳಿಯನ್ನು ಕೆಎಂಎಫ್ ಮಾದರಿಯಲ್ಲಿ ಬಲಪಡಿಸಿ ಐಜಿ ಟ್ಯಾಗ್ ಪಡೆದಿರುವ ತೊಗರಿ ಬೆಳೆ ಸರ್ವತೋಮುಖ ಅಭಿವೃದ್ಧಿಗಾಗಿ ತೊಗರಿ ಸಂರಕ್ಷಣಾ ಸಂಸ್ಥೆಯನ್ನು ಸ್ಥಾಪಿಸಬೇಕು. ರೈತರ ಜಮೀನುಗಳಿಗೆ ನೀರು ಬರುವ ರೀತಿಯಲ್ಲಿ ನೀರಾವರಿ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನ ಆಗಬೇಕು. ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯ ಪ್ರವಾಸಿ, ಐತಿಹಾಸಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿಗೆ ವಿಶೇಷ ಒತ್ತು ನೀಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದರು.
ಕಂಟಿನ್ಯೂ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಈ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ನಿಮಿತ್ತವಾಗಿ ರಾಜ್ಯ ಸರ್ಕಾರ kalaburgiಯಲ್ಲಿ ಸಚಿವ ಸಂಪುಟ ಸಭೆ ಮಾಡ್ತದಂತದ. ಅದಕ್ಕಾಗಿ ಮೊದಲನೇದಾಗಿ ರಾಜ್ಯ ಸರ್ಕಾರಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಮಸ್ತ ಕಲ್ಯಾಣ ಕರ್ನಾಟಕ ಜನತೆಯ ಪರವಾಗಿ, ನಮ್ಮ ಕಲ್ಯಾಣ ವಿಕಾಸ ವೇದಿಕೆಯ ಪರವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೀವಿ. ಬೆಳಕು ಚೆಲ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ನಾವು ಈಗ ಸಚಿವ ಸಂಪುಟ ಸಭೆ ಏನು ಮಾಡ್ಕೋತಾರೆ ಸರ್ಕಾರದವರು, ಅದಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಈಗ ನಮ್ಮ ಅಭಿನಂದನೆಗಳು ಸಲ್ಲಿಸಾದ್ಮೇಲೆ ನಾವೇನು ನಮ್ಮ ವೇದಿಕೆಲಿಂದ ಡಿಮ್ಯಾಂಡ್ಗಳವ, ನಮ್ಮ ವೇದಿಕೆಲಿಂದವ ಕಲ್ಯಾಣ ಕರ್ನಾಟಕ ಜನತೆ ಪರವಾಗಿ ಮತ್ತು kalaburgi ಜಿಲ್ಲೆ ಜನತೆ ಪರವಾಗಿ ನಮ್ಮ ಬೇಡಿಕೆಗಳವ. ಅವೆಲ್ಲ ಬೇಡಿಕೆಗಳು ಸಚಿವ ಸಂಪುಟದಾಗ ಜಾರಿಗೆ ಬರಲಿ, ಜಾರಿಗೆ ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ನಿಜವಾದ ಕಲ್ಯಾಣ ಕರ್ನಾಟಕ ಆಗ್ಬೇಕಂದ್ರೆ ಕಾಟಾಚಾರಕ್ಕೆ ಸೀಮಿತ ಆಗ್ಬಾರ್ದು ಸಚಿವ ಸಂಪುಟ ಸಭೆ. ಅದಕ್ಕೆ ನಿಜವಾದ ಕಲ್ಯಾಣ ಕರ್ನಾಟಕ ಆಗ್ಬೇಕಂತಂದ್ರೆ ಯೋಜನೆಗಳಿಗೆ ಒತ್ತು ಕೊಡಬೇಕು. ಯಾವ್ಯಾವ ಯೋಜನೆಗಳು ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ನಮ್ಮ ಭಾಗದ ಜೀವ ಬೆಳೆ ಅದ kalaburgi ಡಿಸ್ಟಿಕ್ಕಿಗೆ ಆಗಲಿ, ಹೈದರಾಬಾದ್ ಕರ್ನಾಟಕಕ್ಕೆ, ಉತ್ತರ ಕರ್ನಾಟಕಕ್ಕೂ ಆಲ್ಮೋಸ್ಟ್ ಆಲ್ ಎಲ್ಲ ಜಿಲ್ಲೆದಾಗ ತೊಗರಿ ಬೆಳೆ ಬೆಳೀತಾರೆ. ಆದ್ರೆ ನಮ್ಮಲ್ಲಿ ಹೈಯೆಸ್ಟ್ ಉತ್ಕೃಷ್ಟವಾದ ತೊಗರಿ ಬೆಳೆ ನಮ್ಮಲ್ಲಿ ಬೆಳೀತಾರೆ. ಅದಕ್ಕಾಗಿ ನಾವೇನು ಕೇಳ್ತೀವಿ, ಮೊದಲಿನದ ಘೋಷಣೆ ಆಗಿತ್ತು ತೊಗರಿ ಪಾರ್ಕ ಕ್ಯಾನ್ಸಲ್ ಆಗ್ಯದ. ಅದು ಕ್ಯಾನ್ಸಲ್ ಆಗೋದು ತೆಗೆದು ಮತ್ತೊಮ್ಮೆ ತೊಗರಿ ಪಾರ್ಕಕ್ಕೆ ಘೋಷಣೆಯಾಗಿ ಜಾರಿಗೆ ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಈ ಕ್ಯಾಬಿನೆಟ್ದಾಗ. ಈಗ ತೊಗರಿ ಅಭಿವೃದ್ಧಿ ಮಂಡಳಿ ಅದ kalaburgiದ, ಅದು ಹ್ಯಾಂಗದಪ್ಪ ಅಂತಂದ್ರೆ ಏನೂ ಅಸ್ತಿತ್ವದಾಗ ಇಲ್ದಂಗೆ ಅದ. ಅದಕ್ಕೆ ಕಾಟಾಚಾರಕ್ಕೆ ಒಂದು ಅಭಿವೃದ್ಧಿ ಮಂಡಳಿ ಮಾಡಿಟ್ರೆ ಅದಕ್ಕೆ ತೊಗರಿ ಅಭಿವೃದ್ಧಿ ಮಂಡಳಿಗೆ ಯಾವ ರೀತಿ ಮಾಡ್ಬೇಕಂದ್ರೆ ಸುಮಾರು ವರ್ಷಗಳಿಂದನೂ ಬೇಡಿಕೆ ಅದ. ಏನದ ಅಂದ್ರೆ ಕೆಎಂಎಫ್ ಮಾದರಿಯಲ್ಲಿ ಅದಕ್ಕೊಂದು ಬಲಿಷ್ಠ ಮಾಡ್ಬೇಕಂತೇಳಿ ಡಿಮಾಂಡ್ ಅದ. ಅದನ್ನು ಕ್ಯಾಬಿನೆಟ್ದಾಗ ಚರ್ಚೆ ಆಗಲಿ ಅಂತೇಳಿ ನಾವು ಕೇಳ್ಕೊತೀವಿ. ಜೊತೆಗೆ ತೊಗರಿಗೆ ಸಂಬಂಧಪಟ್ಟಂಗೆ ಒಂದು ಸಂಶೋಧನಾ ಸಂಸ್ಥೆ, ಪ್ರತ್ಯೇಕ ಸಂಶೋಧನಾ ಸಂಸ್ಥೆ ಅಗತ್ಯದಾಗ. ಯಾಕಂದ್ರೆ ತೊಗರಿ ಬೆಳೆ ಬಿತ್ತನೆಯಿಂದ ಕಟಾವಾಗತ್ತನ ಅದಕ್ಕೆ ನೂರೆಂಟು ಸಮಸ್ಯೆ ಇರ್ತಾವೆ. ಆ ಸಮಸ್ಯೆಯಲ್ಲಿ ನೀಗಬೇಕಂದ್ರೆ ಒಂದು ಅದಕ್ಕೆ ಸಂಶೋಧನೆ ಆಗ್ತಕ್ಕಂಥ ಒಂದು ಸಂಸ್ಥೆ kalaburgiದ ಆಗಲಿ ಅಂತೇಳಿ ನಮ್ದೊಂದು ಡಿಮಾಂಡ.
ಅದೇ ರೀತಿಯಾಗಿ ನಮ್ಮ kalaburgi district ಸಾಕಷ್ಟು ನೀರಾವರಿ ಯೋಜನೆಗಳವ, ಆದ್ರೆ ಅವು ಯಾವುವು ಸಮರ್ಪಕವಾಗಿಲ್ಲ. ಯಾವುದೋ ಒಂದು ಜಲಾಶಯ ಇತ್ತು, ಒಂದು ಡ್ಯಾಮ್ ಇತ್ತಂದ್ರೆ ಆ ಒಂದು ಎರಡು ಮೂರು ಊರು ಬಿಟ್ಟು ಮುಂದಕ್ಕೆ ಬಂದಿಲ್ಲ ಅವು ನೀರು. ಅದಕ್ಕಾಗಿ ಏನು ಜಲಾಶಯಗಳವ ಅವು ರೈತರಿಗೆ ಹೊಲ, ರೈತರ ಹೊಲಗಳಿಗೆ ತಟ್ಟತಕ್ಕಂಥ ಕೆಲಸ ಆಗಬೇಕು. ಕಾಲುವೆಗಳಿಗೂ ಉನ್ನತೀಕರಣ ಆಗಬೇಕು. ನೀರಾವರಿ ಸೌಲಭ್ಯಗಳು ಒಟ್ಟು ಸದ್ಬಳಕೆ ಸರಿಯಾಗಿ ಆಗ್ಬೇಕಂತೇಳಿ ಬೇಡಿಕೆ ಅದ. ಅದೇ ರೀತಿ ನಮ್ಮಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಾಗ ಸಿರಿ ಸಂಪತ್ತು ಹೆಚ್ಚಿಗದ. ಧಾರ್ಮಿಕ ಸ್ಥಳಗಳು, ಪ್ರವಾಸಿ ಸ್ಥಳಗಳು, ಐತಿಹಾಸಿಕ ಸ್ಥಳಗಳು ಹೆಚ್ಚಿಗವ. ಈಗ ನಮ್ಮ ರಾಷ್ಟ್ರಕೂಟ ದೊರೆಗಳದೇ ಅಜಂತ, ಎಲ್ಲೋರ, ಎಲಿಫೆಂಟ ಯುನೆಸ್ಕೋ ಸೈಟ್ವ. ಆದ್ರೆ ಅವ್ರು ಆಳ್ತಕ್ಕಂಥ ಅವ್ರ ರಾಜಧಾನಿ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ kalaburgiಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ kalaburgiಯ ಫೋರ್ಟ್ ಸೇರಿದಂತೆ kalaburgi ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಫೋರ್ಟ್ ವ್ಯೂ ಹೋಟೆಲ್, ಹೆರಿಟೇಜ್ ಇನ್ ಮೇಲುಗಡೆ, city bus stand, super market, Kalaburagi. Phone number 9036235555.